ಇವ್ರನ್ನೆಲ್ಲಾದ್ರೂ ನೋಡಿದಿರಾ ನೀವು?
ಇವ್ರನ್ನ ನೋಡಿಲ್ಲ ಸರ್.
ಇನ್ನೆಲ್ಲಿ ಅಂತ ಹುಡ್ಕೋದು, ಹೋಗೋ ನಡಿ.
ಎಲ್ಲಿಗೋ ಹೋಗೋದು? ಏಯ್, ಅದು ವಸುಂಧರ ಅಲ್ವಾ?
ಹೌದು.
ಬಾ ಬಾ ಬಾ, ಕುತ್ಕೋ ಬೇಗ.
ಯಾಕೆ ಒಂಥರ ಇದೆಯಾ?
ಏನೂ ಇಲ್ಲ. ಈ ವಸುಂಧರ ಇನ್ನೂ ಬರ್ಲಿಲ್ವಲ್ಲೇ?
ಬರ್ತಾಳೆ ಕಣೆ. ಲೇ ಐಶು, ವಸು ಬರ್ತಿದ್ದಾಳೆ ನೋಡೆ.
ಹಾಯ್ ಹಾಯ್ ವಸು. ಶಿವು, ಇವಳು ನನ್ನ close friend Vasundhara. Vasu, this is Shivu.
ಶಿವನಾ?
Yeah.
No, ಇವರು ಶಿವು ಅಲ್ಲ, ಶ್ರೀರಾಮ್.
ವಸು, ನೀನ್ ಮಿಸ್ಟೇಕ್ ಮಾಡ್ಕೊಂಡಿದ್ಯಾ. He's not Shriram, he Shivu.
Impossible. He is Shriram.
Vasundhara, ನೀನೆಲ್ಲ ತಪ್ಪು ತಿಳ್ಕೊಂಡಿದ್ಯಾ. He Shivu.
No, no, he is Shriram.
Vasundhara, ನೀನ್ ತಪ್ಪು ತಿಳ್ಕೊಂಡಿದ್ಯಾ. ಹಿ ಶಿವು, ಅವ್ರ ಮನೆ ಕೆಲ್ಸದವ್ರು.
ನೋ, ಬೇಕಾದ್ರೆ ಅವ್ರನ್ನೇ ಕೇಳು, ಇವ್ರು ಶಿವುನಾ ಇಲ್ಲ ಶ್ರೀರಾಮ ಅಂತ. ನೀನ್ ಕೆಲ್ಸಗಾರ ಅಂತ ಹೇಳ್ತೀರ ಇವನು ಮಾಮೂಲಿ ಮನುಷ್ಯ ಅಲ್ಲ, ಮನೆತನ ಸಾಮಾನ್ಯದಲ್ಲ. ಕೋಟ್ಯಾಂತರ ಜನರನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ ಅವರ ದೃಷ್ಟಿಲಿ ದೇವ್ರು ಅಂತ ಅನ್ನಿಸ್ಕೊಂಡಿರೋ ರಕ್ಷಕರು. ಎಲ್ಲದಕ್ಕಿಂತ ಹೆಚ್ಚಾಗಿ ಅನ್ಯಾಯ ಆದಾಗ ಅದರ ವಿರುದ್ಧ ನಿಂತು ನ್ಯಾಯದ ಪರವಾಗಿ ಹೋರಾಡ್ತಿದ್ದ ಒಂದೇ ಒಂದು ವಂಶ ಇವ್ರದ್ದು, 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 ಇವ್ರದ್ದು.
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಅಂದ್ರೆ ನೀನು ಶುಗರ್ ಫ್ಯಾಕ್ಟ್ರಿ ವರ್ಕರ್ರು. ಆಗಾಗ ನಿನ್ನ ಮಗಳು ಅಲ್ಲಿಗೆ ಬರ್ತಾ ಇದ್ಲು. ಆಗ ಇವ್ರ ತಮ್ಮ ನಿನ್ನ ಮಗಳನ್ನ ನಂಬಿಸಿ ಮೋಸ ಮಾಡಿದಾನೆ ಅಲ್ಲ?
ಹೌದು ಸರ್.
ದುಡ್ಡಿನ ಆಸೆಗೆ ಇವಳೇ ಯಾಕೆ ನನ್ನ ತಮ್ಮನ ಜೊತೆ ಚಕ್ಕಂದ ಆಡಿರ್ಬಾರ್ದು?
ಹಂಗ್ ಮಾಡೋರ್ಗೆ ಮುಂದಾಲೋಚನೆ ಇರ್ತದೆ ಬುದ್ಧಿ. ಹಿಂಗ್ ಹೊಟ್ಟೆ ಮುಂದೆ ಬರ್ಸ್ಕೊಂಡು ಮಾನ ಹರಾಜಾಕೊಳ್ಳೋಕೆ ಧೈರ್ಯ ಮಾಡಕ್ಕಿಲ್ಲ.
ವಿದ್ಯೆನೇ ನಮ್ಮಪ್ಪ ಅನ್ನೋರು, ದುಡ್ಡು ಬಂದಾಗ ದುಡ್ಡೇ ದೊಡ್ಡಪ್ಪ ಅನ್ನೋ ಕಾಲ ಇದು. ಅಂಥದ್ರಲ್ಲಿ ಇವಳು ಪಿಂಡಕ್ಕೆ ನನ್ನ ತಮ್ಮನೇ ಅಪ್ಪ ಅನ್ನೋದ್ರಲ್ಲಿ ಏನೋ ಕಾರಣ ಇರ್ಬೋದು.
ಇದು ಕರೆಕ್ಟೇ ಬಾವ.
ದೊಡ್ಡೋರು ಮಾತಾಡುವಾಗ ಮೂರನೇವ್ರ ಮಧ್ಯದಲ್ಲಿ ಮೂಗು ತೋರಿಸಬಾರ್ದು. ಅದರಲ್ಲೂ ನಿನ್ನಂಥ ಮುಟ್ಟಾಳ್ರು ಇರಲೇಬಾರ್ದು. ಹಾಗೇನೆ ಮನೆ ಹಾಳನ್ನ ಸುಮ್ಮನೆ ಬಿಡ್ಲೂಬಾರ್ದು. ನೋಡಿ ಇನ್ಸ್ಪೆಕ್ಟ್ರೆ, ಅನ್ಯಾಯ ಆಗಿದೆ ಅಂತ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ನ್ಯಾಯ ದೊರಕಿಸ್ಕೊಡೋದು ನಿಮ್ಮ ಧರ್ಮ, ಸಹಾಯ ಮಾಡೋದು ನಿಮ್ಮ ಕರ್ತವ್ಯ.
ಹಾಗಂತ ಕಂಡು ಕಂಡವ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ರೆ ತಗೊಳಕ್ಕಾಗತ್ತಾ? ಇವ್ರನ್ನ ಯಾರು ಅನ್ಕೊಂಡಿದ್ದೀರಾ? ಶುಗರ್ ಫ್ಯಾಕ್ಟ್ರಿ ಓನರು. ಇವರಿಂದನೇ ನೂರಾರು ಜನರು ಹೊಟ್ಟೆ ತುಂಬ್ತಾ ಇರೋದು.
ಹೀಗಾಗಿರೋದು ಅದೇನೆ. ಅದಕ್ಕೆ ಕಾರಣ ಇವರ ತಮ್ಮನೇ. ನೋಡಿ, ಇದಕ್ಕಿರೋ ಪರಿಹಾರ ಒಂದೇ, ಮದುವೆ. ಅದಾದ್ರೆ ಮರ್ಯಾದೆ ಉಳಿಯುತ್ತೆ, ಇಲ್ಲ ಅಂದ್ರೆ ಶಿಕ್ಷೆ ಆಗಿ ಮಾನ ಮೂರು ಕಾಸಿಗೆ ಹರಾಜಾಗುತ್ತೆ.
ಇವಳನ್ನ ಥೂ, ನಮ್ಮ ಮನೆ ಏನ್ ಕಸ ತೊಟ್ಟಿ ಅನ್ಕೊಂಡ್ರ? ಊರ್ ಕಸನೆಲ್ಲ ತುಂಬ್ಕೊಳ್ಳೋದಿಕ್ಕೆ ನಮ್ಮ ಆಸ್ತಿ ಅಂತಸ್ತೇನು, ನಮ್ಮ ಜಾತಿ ಏನು?
ನಿನ್ನ ಮೈಯಲ್ಲಿ ಬೆವರು ಸುರಿವಾಗಿಲ್ದವರ ಜಾತಿ ಇವ್ರು ಕಣ್ಣೀರು ಸುರಿಸುವಾಗ ಬಂದ್ಬಿಡ್ತಾ?
ನೋಡು ಸತ್ಯ, ನಾವಿಬ್ರು ಒಂದೇ ಜಾತಿಯವರು. ನಾನು ಕೊಡೋ ಹಣನ ಇವ್ರ ಬಾಯಿಗೆ ತುರ್ಕಿ ಮೈನ ಕರಗಿಸ್ಕೊಳಕ್ ಹೇಳು.
ಬಾವೋ, ಅವ್ರು ಹೇಳೋದು ಸರಿನೇಯ. ಅವ್ರು ಕೊಡೋ ಕಾಸಿಸ್ಕಳಿ, ಇಬ್ರು ಆಪಾಪ್ ಮಾಡ್ಕೊಳವ.
ನಿಲ್ಸ. ನೋಡು, ಇನ್ನೊಂದು ಮಾತು ಹೆಚ್ಚಿಗೆ ಮಾತಾಡಿದ್ರೆ ಅವಳು ನಿನ್ನ ಮನೇಲಿ ತೊಟ್ಲು ಕಟ್ಟೋಕ್ ಮುಂಚೆ ನಿನ್ನ ಚಟ್ಟ ಕಟ್ಟಬೇಕಾಗುತ್ತೆ. ಇನ್ಸ್ಪೆಕ್ಟ್ರೆ, ನಿಮ್ ಕೊನೆ ನಿರ್ಧಾರ ಏನು ಹೇಳಿ? ಅವನು ಕೋಳ ಹಾಕ್ತೀರಾ, ಇಲ್ಲ ಅವ್ರ ಪರವಾಗಿ ತಾಳ ಹಾಕ್ತೀರಾ?
ಸಾರಿ ಸರ್, ಆಧಾರ ಇಲ್ಲದೆ ನಾನು ಯಾವ ಕ್ಷಣ ತಗೊಳಕ್ಕಾಗೋದಿಲ್ಲ.
<laughs> ವಯಸ್ಸಿನಲ್ಲಿ ಹಿರಿಯ ಅಂತ ಬುದ್ಧಿ ಹೇಳಿದೆ, ಬದಲಾದ್ರೆ ಬದುಕ್ತೀಯ, ಇಲ್ಲ ಅಂದ್ರೆ ಬರೋ ಬಿರುಗಾಳಿಗೆ ಸಿಕ್ಕಿ ನರಳ್ತೀಯ.
ಶ್ರೀರಾಮ ಬಂದ, ಬಂದವ್ರನ್ನ ಮೊದಲು ಕೂರಿಸಿ ಮಾತಾಡಿಸ್ಬೇಕಾದ್ದು ಸಂಪ್ರದಾಯ. ಅದನ್ನು ನಾನೇ ಹೇಳ್ಕೊಡ್ಬೇಕಾ? ಕೂತ್ಕೊಡಿ. ನನಗೆ ನಮ್ಮ ತಂದೆ ಥರ ಉಪದೇಶ ಮಾಡೋ ಅಭ್ಯಾಸ ಇಲ್ಲ. ನನಗೆ ಗೊತ್ತಿರೋದು ಒಂದೇ, ದಂಡಂ ದಶಗುಣ.
ನನ್ನ ಎದುರಿಸ್ತೀಯಾ? ನನ್ ಮೇಲೆ ಕೈ ಮಾಡಿದ್ರೆ ಕಾನೂನು ನಿನ್ ಸುಮ್ಮನೆ ಬಿಡಲ್ಲ.
ಹಾಗಂತ ನೀವ್ ನನ್ನ ಮೇಲೆ ತಿರುಗಿ ಬಿದ್ರೆ ಕರ್ನಾಟಕ ಸುಮ್ಮನೆ ಬಿಡಲ್ಲ. ಹಾ, ಅದ್ ಹೀಗ್ ಬೇಡ ನೋಡಿ. ಒಳ್ಳೇದ್ ಮಾಡಿದ್ರೆ ಊರ್ ಮುಂದೆ ಗುಡಿ ಕಟ್ತಾರೆ, ಇಲ್ಲ ಅಂದ್ರೆ ಗೋರಿ ಕಟ್ತಾರೆ. ಹೋಗೋಕ್ಕೂ ಮುಂಚೆ ನನ್ನ ನಿರ್ಧಾರ ಕೇಳಿ. ನಾಳೆ ಬೆಳಗ್ಗೆ 10:30ರಿಂದ 11:30ವರೆಗೂ ಒಳ್ಳೆ ಮುಹೂರ್ತ ಇದೆ. ಗಂಡು ನೀನು, ಹೆಣ್ಣು ಆ ಹುಡುಗಿ. ಮಂತ್ರ ಹೇಳು ಪುರೋಹಿತನು ನಾನೇ, ಕುತಂತ್ರ ನಡೆದ್ರೆ ಸಂಸ್ಕಾರ ಮಾಡೋನು ನಾನೇ. ನನ್ನ ಬಗ್ಗೆ ಗೊತ್ತಲ್ಲ, ಅಯ್ಯೋ ಅಂದ್ರೆ 100 ವರ್ಷ, ಏಯ್ ಅಂದ್ರೆ 3 ನಿಮಿಷ.
ಹಾ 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 ಹ್ಮ್ ಹಾ ಓ, ತಾವೇನು ಹೇಳೋದಿಲ್ವಾ?
ಒಳ್ಳೇದಾಗ್ಲಿ.
ಅವಳು ಹೇಳಿದ್ಲಲ್ಲ ಅಷ್ಟೇ.
ಅದು ಸರಿ. ಹ್ಮ್ ಹಾ, ಅಪ್ಪ ಶ್ರೀರಾಮು.
ಅಪ್ಪಾಜಿ,
ಹಾ ಹಾ, ನಾನು ಸ್ವಲ್ಪ DC ನೋಡೋದಿದೆ, ನೀನು ಇಂಜಿನಿಯರ್ ಹತ್ರ ಹೋಗಿ ಪ್ಲಾನ್ ರೆಡಿ ಇದೆ ಅಂತ ನೋಡ್ಕೊಂಡ್ ಬಾ.
ಪ್ಲಾನ?
ಹೌದು ಕಣಪ್ಪ, ನೀವು ವಯಸ್ಸಿಗೆ ಬಂದಿದ್ದೀರಾ, ಮದುವೆ ಆದ್ಮೇಲೆ ನಿಮಗೇನ್ ತಿರೋದಕ್ಕೆ ಒಂದು ಮನೆ ಬೇಡವಾ? ಸ್ವತಂತ್ರವಾದ ಜೀವನ ಬೇಡವಾ? ಎಷ್ಟು ದಿನ ಅಂತ ಅಪ್ಪ ಅಮ್ಮನ ಜೊತೆಯಲ್ಲಿ?
ರೀ ಚೆನ್ನಾಗಿದೆ ರೀ. ಮಕ್ಕಳು, ಸೊಸೆ, ಮೊಮ್ಮಕ್ಕಳು ಅಂತ ಅವ್ರ ಜೊತೆಲಿರೋದನ್ನು ಬಿಟ್ಟು ಅವ್ರನ್ನ ಬೇರೆ ಮಾಡೋದಾ?
ಹೌದ್ರಿ, ಇವಳು ಹೇಳೋದ್ರಲ್ಲಿ ತಪ್ಪೇನಿದೆ? ಇದುವರೆಗೂ ಹೇಗಿದ್ದೀವೋ ಇನ್ ಮುಂದೆನೂ ಹಾಗೆ ಇರಬೇಕು.
ಹಾಗಲ್ಲ ಕಣೆ.
ಅಪ್ಪಾಜಿ, ಅಮ್ಮ ಹೇಳಿದ್ ಸರಿನೇ.
ಸರಿಯಪ್ಪ, ನೀವೆಲ್ಲ ಹೇಗೆ ಹೇಳಿದ್ರೆ ಹಾಗೆ.
Good morning.
ಹಾಯ್.
ಹಲೋ.
ಹಾಯ್, ನನ್ನ ಅತ್ತೆ, ನನ್ ಮುದ್ದು ಅತ್ತೆ.
ಏನಮ್ಮ, ಹೇಗಿದೆ ನಿನ್ನ ಓದು?
ಚೆನ್ನಾಗಿದೆ ಮಾವ. ಅದರ್ಲಿ ಏನ್ ಎಲ್ರು ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ತಿರೋ ಹಾಗಿದೆ?
ಏನಿಲ್ಲ ಕಣಮ್ಮ, ಇವರಿಗೆಲ್ಲ ಮದುವೆ ಮಾಡಿ
ಬೇರೆ ಬೇರೆ ಮನೆ ಮಾಡ್ಬೇಕು ಅಂದ್ರು. ಅದು ಸಾಧ್ಯ ಇಲ್ಲ ಅಂತ ನಾವ್ ಹೇಳಿದ್ವಿ.
Very good, that is like a good brother.
Thank you.
ಇವಳು ಇಂಗ್ಲೀಷ್ಲಿ ಏನೋ ಹೇಳ್ದಂಗಿತ್ತು.
ನೀನು ಶುದ್ಧ ಮುಟ್ಟಾಳ ಅಂದ್ಲು. ವಸುಂಧರ, ಓದಿ ನೀನು ಬುದ್ಧಿ ಬೆಳೆಸ್ಕೊಂಡ್ರೆ ಸಾಲದು ಕಣಮ್ಮ, ಅದನ್ನ ನಿಮ್ಮ ಅಪ್ಪನ ತಲೆಗೂ ಸ್ವಲ್ಪ ತುಂಬು.
ನಾನೇನ್ ಮಾಡ್ದೆ ಬಾಬು?
ಏನು ಮಾಡಿದ್ಯಾ? ನಿನ್ನೆ ಪೊಲೀಸ್ ಸ್ಟೇಷನ್ ಏನೋ ಮಾತಾಡ್ದೆ.
ಅಪ್ಪಂದ ಇದ್ದಿದ್ದೆ, ಅವ್ರನ್ನ ಬಿಡಿ ಮಾವ. ಬೇರೆ ಮನೆ ಅನ್ನೋದು ಬೇಡ. ಇಷ್ಟು ಒಗ್ಗಟ್ಟಿನಿಂದ ಇರೋ ಫ್ಯಾಮಿಲಿ ಬಗ್ಗೆ ರಾಮಾಯಣದಲ್ಲಿ ಕೇಳಿದ್ದೆ, ಆದ್ರೆ ನೋಡಿದ್ದು ಇಲ್ಲೇ. ಆದ್ರೆ ನಿಮ್ಗೆ ಒಂದೇ ಒಂದು ಕಮ್ಮಿ ಮಾವ.
ಏನಮ್ಮ ಅದು?
ದಶರಥನ್ಗೆ 3 ಜನ ಹೆಂಡ್ತಿರು, 4 ಜನ ಮಕ್ಳಿದ್ರು. ನಿಮ್ಗೆ ಎರಡರಲ್ಲೂ ಒಂದೊಂದ್ ಕಮ್ಮಿ ಇದೆ. ಅದು ಆಗ್ಬಿಟ್ರೆ
ಏನಾಗ್ಬಿಟ್ರೆ?
ಸೀತೆ ಜಾಗದಲ್ಲಿ ನಾನಿರಬಹುದು ಅಂತ.
ಅಣ್ಣ, ನೆನ್ನೆ ನೀವು ಬೈದಿದ್ದಕ್ಕೆ ಆ ಶುಗರ್ ಫ್ಯಾಕ್ಟ್ರಿ ಓನರ್ ತಮ್ಮ ಆತ್ಮಹತ್ಯೆ ಮಾಡ್ಕೊಂಡಂತಣ್ಣ.
ನನ್ನ ತಮ್ಮನ್ ಸಾವು ಕಾರಣ ನೀನೇ ಅಲ್ವೇನೋ?
ಯಜಮಾನ್ರೆ,
ನೀನ್ ಬಿಡೋದಿಲ್ಲ ನಾನು, ನಿನ್ನ ಬಿಡೋದಿಲ್ಲ ನಾನು, ನಿನ್ನ ಬಿಡೋದಿಲ್ಲ ನಾನು.
ಓ ಶ್ರೀರಾಮ, ಮುಗೀತು ಕಥೆ.
ನೀನೇ ನನ್ ಕಡೆ ಇದೆಯೋ ಇಲ್ಲ ಅವನ ಕಡೆ ಇದೆಯೋ?
ಸ್ವಾಮಿ, ನಾನೇನೋ ನಿಮ್ ಕಡೆ ಇದ್ದೀನಿ, ಆದ್ರೆ ಅದೃಷ್ಟ ಹಣೆ ಬರ ಎಲ್ಲ ಅವನ್ ಕಡೆ ಇದೆಯಲ್ಲ.
ನನ್ನ ಮಗನೇ.
ಏನು ಸತ್ತಿರೋನ್ ಮತ್ತೆ ಬದುಕ್ ಬಂದಿದ್ದಾನೆ?
ಮರ್ಯಾದೆಯಾಗ ಆ ಹುಡುಗಿನ ಮದುವೆ ಆದ್ರೆ ಸರಿ, ಇಲ್ಲ ಅಂದ್ರೆ ಪೊಲೀಸ್ ರೆಕಾರ್ಡ್ನಲ್ಲಿ ಮಾತ್ರ ಸತ್ತಿರೋ ನೀನು ನಿಜವಾಗ್ಲೂ ಸಾಯ್ತೀಯ. ಇವಾಗ ಏನ್ ಹೇಳ್ತೀಯ?
ಶ್ರೀರಾಮ, ನನ್ನ ತಮ್ಮನಿಗೇನು ಮಾಡಬೇಡ. ಮದುವೆಗೆ ಅವನ ನಾನು ಒಪ್ಪಿಸ್ತೀನಿ.
ಶ್ರೀರಾಮಣ್ಣ, ನಿಮ್ ಉಪಕಾರನ ಈ ಜನ್ಮದಲ್ಲಿ ಮರೆಯಲ್ಲಪ್ಪ.
ನಿಮ್ಮಿಂದ ನಮ್ಮನೆ ಮಾನ ಮರ್ಯಾದೆ ಉಳೀತು.
ಇನ್ ಮುಂದೆ ಇವಳು ನಿನ್ ಸೊಸೆ ಮಾತ್ರ ಅಲ್ಲ, ನನ್ ತಂಗಿ. ಆಶೀರ್ವಾದ ಮಾಡದ್ ಬಿಟ್ಟು ಒದಿಯ ಕಾಲೆತ್ತಿದ್ರೆ ಒಂದ್ ಕಾಲ್ ಪೂರ್ವಕ್ಕೆ ಇನ್ನೊಂದ್ ಕಾಲ್ ಪಶ್ಚಿಮಕ್ಕೆಸ್ತು ನಿನ್ ಮುಂಡಾನ ಮಂಡ್ಯ ಜಿಲ್ಲೆಲಿಟ್ಟು ಬೊಗ್ಸೆಗೆ ಬಿಡ್ಗಾಸ್ ಹಾಕ್ಸ್ತೀನಿ.
ಇದು ನೀನಲ್ಲ, ನಿನ್ನ ಹಿಂದೆ ಇರೋ ಜನ ಮಾತಾಡಿಸ್ತಾ ಇದ್ದಾರೆ. ನೀನ್ ಈ ಊರನ್ನ ಜನನ ಬಿಟ್ಟು ಬಂದ್ರೆ ಈಶ್ವರನ್ ಕತ್ತಲಿರೋ ಹಾವು ಕೆಳಗಡೆ ಇಳಿದ ಹಾಗೆ ನಿನ್ನ ಹಲ್ಲು ಕಿತ್ತು ಆಟ ಆಡಿಸಿ ಅದೇ ಚಿಲ್ಡ್ರನಲ್ಲಿ ನಿನ್ನ ಬುಟ್ಟಿ ತುಂಬಿಸ್ತೀನಿ.
ನೀನ್ ಹೇಳಿದ್ ಸರಿನೇ. ನಾನ್ ಬೆಳೆದಿದ್ ಜನರಿಂದ, ಬದುಕ್ತಾ ಇರೋದು ಜನರ ಮಧ್ಯೆ, ಬಾಳೋದು ಜನರಿಗೋಸ್ಕರ. ಇವ್ರನ್ ಬಿಟ್ಟು ನಾನಿರಲ್ಲ. ಆದರೂ ಒಂದ್ ಮಾತು ಹೇಳ್ತೀನಿ ಕೇಳು. ಕರ್ನಾಟಕದಲ್ಲಿರೋದು ಬೀದರ್, ಗುಲ್ಬರ್ಗ, ಬಿಜಾಪುರ್, ರಾಯಚೂರ್, ಬಾಗಲಕೋಟೆ, ಬೆಳಗಾಂ, ಕೊಪ್ಪಳ, ಧಾರವಾಡ, ಗದಗ್, ಬಳ್ಳಾರಿ, ಹಾವೇರಿ, ದಾವಣಗೆರೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ಚಿಕ್ಕಮಗಳೂರು, ತುಮಕೂರು, ಹಾಸನ, ಕೋಲಾರ್, ಕೊಡಗು, ಮಂಡ್ಯ, ಮೈಸೂರು, ಚಾಮರಾಜನಗರ, ಉಡುಪಿ, ಶಿವಮೊಗ್ಗ. ಇದಕ್ಕೆಲ್ಲ ರಾಜಧಾನಿ ಬೆಂಗಳೂರು. ಒಟ್ಟು 27 ಜಿಲ್ಲೆ, 175 ತಾಲೂಕು, 745 ಹೋಬಳಿ. ಒಂದು ಜಿಲ್ಲೆಗೆ 800 ಹಳ್ಳಿ ಅಂದ್ರು ಸುಮಾರು 25,000, 4 ಕೋಟಿ ಜನ. ಇದ್ರ ಮಧ್ಯೆ ನೀನ್ ಎಲ್ಲಿ ಹೇಳಿದ್ರು, ಯಾವಾಗ ಹೇಳಿದ್ರು, ಎಷ್ಟೊತ್ತಿಗಾದ್ರೂ ಸರಿ, ಒಂದೇ ಒಂದ್ ತೊಟ್ಟು ಬೆವರು ಸುರಿಸ್ದೆ, ನಿಂದೊಂದ್ ತೊಟ್ಟು ರಕ್ತ ಕೆಳಗ್ ಬೀಳಿಸ್ದೆ, ಒಬ್ನೇ ನಿನ್ ವಂಶಕ್ಕೆ ಪಿಂಡ ಇಡ್ತೀನಿ. ಯಾಕಂದ್ರೆ ನಮ್ದು ತೊಡೆ ತಟ್ಟದ ವಂಶ, ಮಾತ್ ಕೊಟ್ಟು ವಂಶ, ಕೊಟ್ಟು ಮಾತನ್ನ ಉಳಿಸ್ಕೊಂಡಿರೋ ವಂಶ. ಹುಷಾರ್. ಇಷ್ಟಕ್ಕೂ ನೀ ಬಗ್ದೆ ಹೋದ್ರೆ ಗೊತ್ತಲ್ಲ, ನಾನ್ ಅಯ್ಯೋ ಅಂದ್ರೆ 100 ವರ್ಷ, ಏಯ್ ಅಂದ್ರೆ 3 ನಿಮಿಷ, 3 ನಿಮಿಷ, 3 ನಿಮಿಷ, 3 ನಿಮಿಷ.